ಬಟ್ ಏನ್ ಡಾಕ್ಟ್ರೆ ಏಕ್ದಮ್ ಒಂದೇ ಸಾರಿ 35 ವರ್ಷದವನಿಗೆ ಯಾಕಾಯ್ತು ಅಂದ್ರೆ ಇವೆಲ್ಲ ಕೂಡ ಪ್ರೆಸಿಪಿಟೇಟಿಂಗ್ ಕಾಸಸ್. ಅವ್ನು 35 ವರ್ಷಕ್ಕೆ ಬರೋ ಅಷ್ಟೊತ್ತಿಗೆ 70% ಬ್ಲಾಕ್ ಆಗಿ ಇದಕ್ಕೆ ಏನಾದ್ರೂ ಪ್ರೀಡಿಸ್ಪೋಸಿಂಗ್ ಕಾರಣಗಳು ಇದಾವ? 65 ವರ್ಷದ ತಂದೆಯನ್ನ ಮಕ್ಕಳು ಕರ್ಕೊಂಡ್ಬರೋರು, ಇವತ್ತು ತಂದೆಯೇ 30 ವರ್ಷದ ಮಗನ್ನ ಸಾಫ್ಟ್ವೇರ್ ಇಂಜಿನಿಯರ್ನ ಕರ್ಕೊಂಡ್ಬರ್ತಾರೆ. ನಾನ್ ವೆಜಿಟೇರಿಯನ್ ಫುಡ್ ಲಿಮಿಟೆಡ್ ಇರ್ಲಿ, ಸೆಲ್ಫ್ ಮೆಡಿಕೇಶನ್ ಮಾಡ್ಕೊಂಡು ಮನೇಲಿ ಇರಬೇಡಿ. ಸಾಕಷ್ಟು ಜನ ಯುವಕರು ಹೃದಯಾಘಾತದಿಂದ ತೀರ್ಕೊಳ್ತಾ ಇದ್ದಾರೆ. ನಾನು ಹೃದಯ ರೋಗ ತಜ್ಞನಲ್ಲ, ಸರ್ಜನ್. ಆದ್ರೂ ಕೂಡ ಹೃದಯದ ಬಗ್ಗೆ ಮಾತಾಡ್ಲಿಕ್ಕೆ ನನಗೆ ಬಹಳ ಇಂಪಾರ್ಟೆಂಟ್ ಅನ್ಸುತ್ತೆ. ಯಾಕಂದ್ರೆ ಈಚೀಚೆಗೆ ಸಾಕಷ್ಟು ಜನ ಯುವಕರು ಹೃದಯಾಘಾತದಿಂದ ತೀರ್ಕೊಳ್ತಾ ಇದ್ದಾರೆ. ನಾನು MBBS 1975 Ballari medical college. 65 ವರ್ಷದ ತಂದೆಯನ್ನ ಮಕ್ಕಳು ಕರ್ಕೊಂಡ್ಬರೋರು, ಇವತ್ತು ತಂದೆಯೇ ಜಯದೇವ ಹಾಸ್ಪಿಟ್ಲಿಗೆ 30 ವರ್ಷದ ಮಗನ್ನ ಸಾಫ್ಟ್ವೇರ್ ಇಂಜಿನಿಯರ್ನ ಹೃದಯಾಘಾತದಿಂದ ಕರ್ಕೊಂಡ್ಬರ್ತಾರೆ. ಹೃದಯಾಘಾತ ಅಂದ್ರೆ ಏನು? ನಿಮ್ಮ ಎದೆಯ ಎಡಭಾಗದಲ್ಲಿ ನಿಮ್ಮ ಮುಷ್ಟಿಯಷ್ಟು ಗಾತ್ರದ ಹೃದಯ ಇದೆ, ಹಾರ್ಟ್ ಇದೆ. ಅದಕ್ಕೆ 4 ಚೇಂಬರ್ಸ್ ಇದೆ. ಅದಕ್ಕೆ 2 ಮೇನ್ ರಕ್ತನಾಳಗಳಿದಾವೆ, ಕರೋನರಿ ಬ್ಲಡ್ ವೆಸಲ್ ಅಂತೀವಿ ನಾವು. ಈ ಹಾರ್ಟ್ ನಿಮ್ಮ ಜೀವನ ಪರ್ಯಂತ ಒಂದು ನಿಮಿಷಕ್ಕೆ 72 ಬಾರಿ ಲಬ್ ಡಬ್ ಅಂತ ಬಡ್ಕೊಳ್ತಾನೆ ಇರುತ್ತೆ, 24/7. ಬೇರೆ ಯಾವುದೇ ಆರ್ಗನ್ ಕಂಪೇರ್ ಮಾಡಿದೆ ಹಾರ್ಟ್ ರೆಸ್ಟ್ ತಗೊಳುತ್ತಾ ಡಾಕ್ಟ್ರೆ? ರೆಸ್ಟ್ ಡಯಾಸ್ಟೋಲಿಕ್ ಪೀರಿಯಡ್ ನ ನಾವು ಹಾರ್ಟ್ ರೆಸ್ಟ್ ಪೀರಿಯಡ್ ಅಂತೀವಿ, ಅಂದ್ರೆ ರೆಸ್ಟ್ ತಗೊಳುತ್ತೆ ಅಂತ. ಬಟ್ ಈ heart attack ಹೃದಯಾಘಾತ, ಹೃದಯ ಸ್ತಂಭನ, ಕಾರ್ಡಿಯಾಕ್ ಅರೆಸ್ಟ್, ಸ್ವಲ್ಪ ನಿಮ್ಗೆ ಅರ್ಥ ಆಗ್ಲಿ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಪ್ರತಿಯೊಂದು ಆರ್ಗನ್ಗೂ ಕೂಡ ರಕ್ತ, ಅದರ ಮುಖಾಂತರ ಹೋಗುವಂತ ಗ್ಲೂಕೋಸು ಮತ್ತು ಆಕ್ಸಿಜನ್ ಬಹಳ ಇಂಪಾರ್ಟೆಂಟ್. ನೋಡಿ, ನನ್ ಬೆರಳಿದೆ, ಕೆಂಪಿದೆ, ಪಿಂಕ್ ಅಂತೀವಿ, ಸೈನ್ ಆಫ್ ಹೆಲ್ತ್. ಇದಕ್ಕೆ ಎಲ್ಲಿ ರಕ್ತ ಹೋಗ್ತಾ ಇದೆ, ಗ್ಲೂಕೋಸ್ ಹೋಗ್ತಾ ಇದೆ, ವಾಪಸ್ ಬರ್ತಾ ಇದೆ ಅಂದ್ರೆ ಡಿಜಿಟಲ್ ವೆಸಲ್ ಅಂತೀವಿ ನಾವು. ಹಾರ್ಟ್ ನಿಂದ ಅಯೋರ್ಟ ಬರುತ್ತೆ, ಅದು ಮುಂದೆ ಬರ್ತಾ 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 ಬ್ರಾಂಚಸ್ ಆಗಿ ಇದು ಡಿಜಿಟಲ್ ವೆಸಲ್ ಅಂತೀವಿ ನಾವು. ನಾನು ಇಲ್ಲಿ ಎರಡು ಇದೆ, ಈ ಕಡೆ ಒಂದಿದೆ, ಈ ಕಡೆ ಇಲ್ಲೊಂದು ರಬ್ಬರ್ ಬ್ಯಾಂಡ್ ಹಾಕಿ 4 ಅವರ್ ಬಿಟ್ಬಿಟ್ಟ ಅಂದ್ರೆ ಇದು ಕಪ್ಪಗಾಗುತ್ತೆ, ಗ್ಯಾಂಗ್ರೀನ್ ಸತ್ತೋಗುತ್ತೆ. ಯಾಕಂದ್ರೆ ಅದಕ್ಕೆ ಆಕ್ಸಿಜನ್ ಮತ್ತೆ ಗ್ಲೂಕೋಸ್ ಸಿಗಲ್ಲ. ಅದು 4 ಅವರ್ ಬೇಕಿತ್ತು ಸತ್ತೋಗ್ಲಿಕ್ಕೆ, ಯಾಕಂದ್ರೆ ಇದನ್ನ ನಾವು ಸ್ಕೆಲೆಟಲ್ ಮಸಲ್ ಅಂತೀವಿ ನಾವು. ಆದ್ರೆ ನಿಮ್ಮ ಹೃದಯಕ್ಕೂ ಕೂಡ ಅದೇ ರೀತಿಯ ರಕ್ತನಾಳ ಇರುತ್ತೆ, ಅದನ್ನ ನಾವು ಕರೋನರಿ ಬ್ಲಡ್ ವೆಸಲ್ ಅಂತೀವಿ ನಾವು. ಅದೇನಾದ್ರೂ ಬ್ಲಾಕ್ ಆಯ್ತು ಅಂದ್ರೆ ಹೃದಯದ ಇಷ್ಟಗಲ ಭಾಗ ಸತ್ತೋಗುತ್ತೆ. ಅದು ನಮ್ಮ ಭಾಷೆಯಲ್ಲಿ ಇನ್ಫಾರ್ಕ್ಷನ್ ಅಂತೀವಿ, ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್, MI ಆಯ್ತಂತೆ ಅವ್ರಿಗೆ ಅಂತ ನೀವು ಮಾತಾಡ್ಕೋತೀರಿ, ಅದನ್ನೇ heart attack ಅಂತೀವಿ, ಹೃದಯಾಘಾತ. ಹೃದಯಾಘಾತ ಆದ್ರೆ ಮನುಷ್ಯ ಉಳ್ಕೋಬಹುದು, ಯಾಕಂದ್ರೆ ಅವನಿಗೆ ಸಮಯ ಇರುತ್ತೆ, ಗೋಲ್ಡನ್ ಟೈಮ್ ಅಂತೀವಿ. ಆದಷ್ಟು ಬೇಗ ನೀವು ಒಂದು ಹೃದಯ ತಜ್ಞರ ಬಳಿ ಕರ್ಕೊಂಡು ಹೋದ್ರೆ ಅವರು ಎಲ್ಲ ECG, echo, ಕೊನೆಗೆ ಅಂಜಿಯೋಗ್ರಾಮ್ ಎಲ್ಲ ಮಾಡಿ ನಿಮ್ಗೆ ಸ್ಟೆಂಟ್ ಹಾಕ್ಬೇಕಾ, ಏನ್ ಮಾಡ್ಬೇಕು ಅಂತ ಜಯದೇವ ಅಂತ ಹಾಸ್ಪಿಟಲ್ ಆಗಲಿ ಯಾವುದೇ ಒಂದು ಕಾರ್ಡಿಯಾಕ್ ಹಾಸ್ಪಿಟಲ್ ಅಲ್ಲಿ ನಿಮ್ಗೆ ಟ್ರೀಟ್ಮೆಂಟ್ ಕೊಡ್ತಾರೆ. ಬಟ್ ಕೆಲವರು ಹೇಳ್ತಾರೆ heart attack ಹಂಗೆ ಸತ್ತೋಗ್ಬಿಟ್ರು ಡಾಕ್ಟ್ರೆ, ಅದು ಮ್ಯಾಸಿವ್ heart attack ಅಂತೀವಿ ನಾವು. ನಾನು ಅವಲೇ ಹೇಳಿದೆ, ಕರೋನರಿ ವೆಸಲ್ಸ್ ಎರಡು ಇರ್ತವೆ, ರೈಟ್ ಅಂಡ್ ಲೆಫ್ಟ್ ಕರೋನರಿ, ಅದ್ರ ಸರ್ಕಂಪ್ಲೆಕ್ಸ್ ಬ್ರಾಂಚ್ ಎಲ್ಲ ಇರುತ್ತೆ. ಎರಡೂ ಕೂಡ ಒಂದೇ ಸಾರಿ ಬ್ಲಾಕ್ ಆದ್ರೆ heart attack ಎಷ್ಟು ಹೆವಿ ಇರುತ್ತೆ ಅಂದ್ರೆ ಅದನ್ನ ಮ್ಯಾಸಿವ್ heart attack ಅಂತೀವಿ. ಅಂದ್ರೆ ಹಾಸ್ಪಿಟ್ಲಿಗೆ ಹೋಗೋವರೆಗೂ ಸಮಯ ಇರೋದಿಲ್ಲ, ಸತ್ತೋಗ್ತಾನೆ. ಬಟ್ ಏನ್ ಡಾಕ್ಟ್ರೆ ಏಕ್ದಮ್ ಒಂದೇ ಸಾರಿ 35 ವರ್ಷದವನಿಗೆ ಯಾಕಾಯ್ತು ಅಂದ್ರೆ, 35 ವರ್ಷ ಅಲ್ಲ, ಅವನಿಗೆ 5 ವರ್ಷದಿಂದನೇ ಶುರುವಾಗಿರುತ್ತೆ ಕೊಲೆಸ್ಟ್ರಾಲ್ ಡಿಪಾಸಿಟ್. ಹಳೆ ಕಾಲದಲ್ಲಿ ಮಕ್ಕಳು ಕಬಡ್ಡಿ ಆಡವು, ಚಿಳ್ಳೆ ಕೋಲ ಆಡವು, ಊರಲ್ಲಿ ದನ ಮೇಯಿಸ್ಕೊಂಡು ಓಡಾಡ್ಕೊಂಬರು. ಈಗಿನ ಮಕ್ಕಳು ಕೈನಲ್ಲಿ ರಿಮೋಟು, ಮನೆ ಒಳಗೆ ಟಿವಿ, ಇಲ್ದಿರೆ ಮೊಬೈಲು, ಆಟನೇ ಇಲ್ಲ, ಬರೀ ವಿಡಿಯೋ ಗೇಮ್ಸ್ ಆಡಿ ಆಡಿ ಚಿಕ್ಕ ವಯಸ್ಸಿನಿಂದನೇ ಕೊಲೆಸ್ಟ್ರಾಲ್ ಡಿಪಾಸಿಟ್ ಆಗಿ ಅವ್ನು 35 ವರ್ಷಕ್ಕೆ ಬರೋ ಅಷ್ಟೊತ್ತಿಗೆ 70% ಬ್ಲಾಕ್ ಆಗಿ ಇದ್ಕಿದ್ದಂಗೆ heart attack ಆಗುತ್ತೆ. ಇಷ್ಟು ಸರಳ ವಿಜ್ಞಾನ. ಸೊ ಇದನ್ನ ನಾವು heart attack ಅಂತೀವಿ. ಇದಕ್ಕೆ ಏನಾದ್ರೂ ಪ್ರೀಡಿಸ್ಪೋಸಿಂಗ್ ಕಾರಣಗಳಿದಾವ? ಡೆಫಿನೆಟ್ಲಿ ಲೈಫ್ ಸ್ಟೈಲು, ನಿಮ್ಮ ಆಹಾರ, ಜಂಕ್ ಫುಡ್ಡು, ತುಂಬಾ ಕೊಬ್ಬಿನ ಅಂಶಗಳು ನಿಮ್ಮ ಆಹಾರದಲ್ಲಿ, ಇದು lack of exercise, unnecessary tension, ಇವೆಲ್ಲ ಕೂಡ ಪ್ರೆಸಿಪಿಟೇಟಿಂಗ್ ಕಾಸಸ್. ಸೊ ಅದರಿಂದ ದಯವಿಟ್ಟು ಇವನ್ನ ಗಮನದಲ್ಲಿ ಇಟ್ಕೊಂಡ್ರೆ, ಅದಕ್ಕೆ ದಯವಿಟ್ಟು ನಿಮ್ಮ ಆಹಾರದಲ್ಲಿ ಹೆಚ್ಚು ಸೊಪ್ಪು ತರಕಾರಿಗಳು, ನಾನ್ ವೆಜಿಟೇರಿಯನ್ ಫುಡ್ ಲಿಮಿಟೆಡ್ ಇರಲಿ, ನೀರು ಜಾಸ್ತಿ ಕುಡೀರಿ, ಹಣ್ಣು ತರಕಾರಿಗಳನ್ನು ತಿನ್ನಿ. ಕಂಪಲ್ಸರಿ ಒಂದು ದಿನದಲ್ಲಿ 35 ನಿಮಿಷ walking, cheap and best exercise walking ಮಾಡಿ. At least 5 days in a week, 7 ದಿನ ಮಾಡಿದ್ರೆ ಓಕೆ, ಇಲ್ಲ ಅಂದ್ರೆ 5 ದಿನ ಆದ್ರೂ ನಿಮ್ಮ ವ್ಯಾಯಾಮ ಮಾಡಿ, ನೀರ್ ಚೆನ್ನಾಗಿ ಕುಡೀರಿ, ಫೈಬರ್ ಇರ್ಲಿ ನಿಮ್ಮ ಆಹಾರದಲ್ಲಿ. ಇವಿಷ್ಟು ಇದ್ರೆ ಇದನ್ನ heart attack ನ ತಪ್ಪಿಸ್ಕೋಬಹುದು. ಬೈ ಚಾನ್ಸ್ ಆಗ್ಬಿಡ್ತು ಅಂದ್ರೆ ಆದಷ್ಟು ಬೇಗ ನೀವೇ ಮನೆ ಮೆಡಿಕೇಶನ್ ಮಾಡ್ಕೊಂಡು ನನ್ಗೇನೋ ಗ್ಯಾಸ್ಟ್ರಿಕ್ ಆಗದೆ ಏನೋ ಕುಡಿತೀನಿ ಅದು ಕುಡಿತೀನಿ ಅಂತ ದಯವಿಟ್ಟು ಪ್ರೊಲಾಂಗ್ ಮಾಡಬೇಡಿ. ನೀವು ಹಾಸ್ಪಿಟ್ಲ್ಗೆ ಹೋದ್ಮೇಲೆ ಅವ್ರು ಚೆಕಪ್ ಮಾಡಿ ಇದು heart attack ಅಲ್ಲ, ಬರೀ ಗ್ಯಾಸ್ಟ್ರಿಕ್ ಅಂದ್ರೆ ಒಂದ್ ಜೀವ ತೊಂದ್ರೆ ಏನಿಲ್ಲ. ಅದನ್ನೇ ನೀವೇ ರಿವರ್ಸ್ ನನಗೆ ಬರೀ ಗ್ಯಾಸ್ಟ್ರಿಕ್ ಅನ್ಕೊಂಡು ನೀವು ಹಾಸ್ಪಿಟ್ಲಿಗೆ ಹೋಗೋದಕ್ಕೆ ಮ್ಯಾಸಿವ್ heart attack ಆಗಿ ಅಥವಾ ಸತ್ತೋದ್ರೆ ಬ್ರಾಡ್ ಡೆಡ್ ಅಂತ ಬರಿತೀವಿ. ಅದರಿಂದ ದಯವಿಟ್ಟು ಯಾರು ಇವತ್ತು ವಯಸ್ಸು ಯಂಗ್ ಪೀಪಲ್ ಆದ್ರೂ ಕೂಡ, ನೀವು 30 ವರ್ಷದವರಾದ್ರೂ ಕೂಡ ಒಂದ್ಸಾರಿ ಎದೆನೋವು ಬಂತು ಅಂದ್ರೆ ಬರೀ ಗ್ಯಾಸ್ಟ್ರಿಕ್ ಅನ್ಕೊಂಡು ಸೆಲ್ಫ್ ಮೆಡಿಕೇಶನ್ ಮಾಡ್ಕೊಂಡು ಮನೇಲಿ ಇರಬೇಡಿ. ದಯವಿಟ್ಟು ಒಬ್ಬ ಕಾರ್ಡಿಯಾಲಜಿಸ್ಟ್, ಒಂದು ಕಾರ್ಡಿಯಾಲಜಿ ಹಾಸ್ಪಿಟಲ್ ಅಲ್ಲಿ ಹೋಗಿ ತಪಾಸಣೆ ಮಾಡಿಸ್ಕೊಳ್ಳಿ ಅಂತ ನಾನು ಸ್ಪಷ್ಟವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. Thank you.